Congress ಹೀಗೆ ಸೇರ್ಪಡೆ ಆಗ್ತಾರೆ ಅಂತ
ಯಾರು ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರಣ್ಣ, ತಲೆ ಕೆಡಿಸ್ಕೊಳ್ಳೋದು. ಈಗ ನಾವು ಅಭ್ಯರ್ಥಿ ನಿಲ್ಸಿರ್ತಕ್ಕಂಥದ್ದು ಹಣದ ಆಮಿಷ. ನಾವು ಶಿವಕುಮಾರ್ ಪೈಪೋಟಿ ಕೊಡೋಕ್ಕಾಗತ್ತಾ? ಜನತಾದಳ ಶಿವಕುಮಾರ್ ಅವರಿಗೆ ಹಣದಲ್ಲಿ ಪೈಪೋಟಿ ಕೊಡೋಕ್ಕಾಗುತ್ತೋ, ಧಮ್ಕಿನಲ್ಲಿ ಪೈಪೋಟಿ ಕೊಡೋಕ್ಕಾಗುತ್ತೋ, ಯಾವುದ್ರಲ್ಲಿ ಪೈಪೋಟಿ ಕೊಡ್ಬೋದು ನಾವು? ಸಾಧ್ಯ ಇದೆಯಾ? ಸೆಟ್ಲ್ಮೆಂಟ್ ರಾಜಕಾರಣದಲ್ಲಿ ನಾವು ಅವ್ರ ಮುಂದೆ ಪೈಪೋಟಿ ಮಾಡೋಕ್ಕಾಗತ್ತಾ?
ಸರ್, ಶಾಸಕರಿಗೆ ಬೆದರಿಕೆ ಆಗ್ತಾ ಇದ್ದೀರಾ ಅಂದ್ಬಿಟ್ಟು ಡಿ ಕೆ ಶಿವಕುಮಾರ್ ಅಲ್ಲ ಸರ್, ರಾಜ್ಯಸಭೆ ಎಲೆಕ್ಷನ್ಗೆ
ಯಾರು ಯಾರು ಯಾರಾದರೂ ಶಾಸಕರು ಆ ರೀತಿ ಹೇಳಿದ್ದಾರಾ? ನಮ್ಮಿಂದ ಬೆದರಿಕೆ ಆಗಿದೆ ಅಂತೇಳಿ ಯಾರಾದರೂ ಶಾಸಕರು ಹೇಳಿದ್ದಾರಾ?
ಸರ್, ಶಾಸಕರು ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದಾರೆ ಅಂತ
ಇವತ್ತು ಇವತ್ತು ನಿನ್ನೆ ದಿನ ದರ್ಶನ್ ಪುಟ್ಟಣ್ಣಯ್ಯ ಅವ್ರು ಏನು ಹೇಳಿದ್ದಾರೆ? ಮತ ಕೇಳಿದ್ದಾರೆ. ಮತ ಕೇಳೋದು ಎಲ್ಲರದು ಹಕ್ಕಿದೆ. ಮತ್ತು ಚುನಾವಣೆಯಲ್ಲಿ ನಿಂತ್ಕೊಂಡ್ಬಿಟ್ಟು ಮತ ಕೇಳಿದಾನೆ, ನಮಗೆ ಮತ ಕೊಡಬೇಡಿ ನೀವು ಅಂತ ಹೇಳೋಕ್ಕಾಗತ್ತಾ?
ಸರ್.
ಮತ ಕೇಳತ್ತಪ್ಪ.
ಸರ್, ಅದ್ರ ಜೊತೆಗೆ ಗಿಫ್ಟ್ ಹಂಚೋದನ್ನ ಕೂಡ ಈಗ ಶಾಸಕರು ಸಮರ್ಥನೆ ಮಾಡ್ಕೊಂಡಿದ್ದಾರೆ. ಮಾಗಡಿ ಶಾಸಕರು ಹಂಚಬಾರ್ದಾ, ನಮ್ಮ ಹತ್ರ ಇದೆ, ನಾವು ಹಂಚ್ತೇವೆ.
ಮಾ ಎಲ್ಲ ಬಿಟ್ಟಿರ್ತಕ್ಕಂಥವ್ರ ಬಗ್ಗೆ ನಾನೇನು ಚರ್ಚೆ ಮಾಡಲಿ?
ಸರ್, ಡಿ ಕೆ ಸುರೇಶ್ ಅವರು ನಿಮ್ಮ ಬಗ್ಗೆ
ಸರ್ ಈಗ
ಏನಂತ ಅವರಿಗೆ ಅಸಹನೆ ಶುರುವಾಗಿದೆ ಗ್ರಾಮಾಂತರ ಜಿಲ್ಲೆನಲ್ಲಿ.
ಏಕವಚನದಲ್ಲಿ ದಾಳಿ ಮಾಡಿದ್ದಾರೆ ಸರ್.
ಈಗ ಅದೇ ನೀವೇ ಹೇಳ್ತಾ ಇದ್ದೀರಲ್ಲ, ಏನೋ ಗಿಫ್ಟ್ ನಡೀತಾ ಇದೆಯಲ್ಲ ಈಗ ಪ್ರತಿನಿತ್ಯ ಸಮಾರಾಧನೆ, ಅದೇಂತೋ ಬಾಕ್ಸ್ಗಳಲ್ಲಿ ಇವರು ಫೋಟೋಗಳು ಹಾಕೊಂಡು ಫೋಟೋಗಳು ಹಾಕೊಂಡು ಕುಕ್ಕರು, ಡೈನಿಂಗ್ ಸೆಟ್ಟು ಇವೆಲ್ಲ ಚೈನಾದಿಂದ ತಗೊಂಬಂದು ಈಗ ಎಂತ ಕೂತವ್ರಲ್ಲ, ಚೈನಾದಿಂದ ಹಂಚ್ಕೊಂಡು ಕೂತವ್ರಲ್ಲ, ಆ ಇದ್ರಲ್ಲಿ ಪಾಪ ಬ್ಯುಸಿ ಇದ್ದಾರೆ ಮತ ಪಡೀಲಿಕ್ಕೆ.
ಸರ್ ಕುಕ್ಕರ್ ಅಣ್ಣ ಪಾಯಿಂಟ್ಸ್ ಬೇಡ ಯಾರಿಗೂ
ಇದು ಇವರು Congress ಪಕ್ಷದ ನಡವಳಿಕೆ ಏನಿದೆ ಜನ ಅರ್ಥ ಮಾಡ್ಕೋಬೇಕು.
ಮಾಡ್ರಪ್ಪ
ಎಷ್ಟು ವರ್ಷ ನಿಮ್ಮನ್ನು ಕೈಯೊಡ್ಡ ಪರಿಸ್ಥಿತಿಲಿ ಇಡ್ತಾರೆ ಇವರು. ಸುಮಾರು ಐವತ್ತೈವತ್ತೈದು ವರ್ಷ Congress ಈ ದೇಶ ಆಳಿದ್ದಾರೆ. ಇವತ್ತು ಬಡತನ ಅಂತಕ್ಕಂಥದ್ದು ನಿಮ್ಮನ್ನು ಕೈಯೊಡ್ಡ ಪರಿಸ್ಥಿತಿ ಇಟ್ಟಿರ್ತಕ್ಕಂಥವ್ರು ಏನಿದ್ದಾರೆ, ಆ ಗಿಫ್ಟ್ ಏನು ಕೊಡ್ತಾರೆ, ಇವರೇನು ಸ್ವಂತ ದುಡಿಮೆ ಹಣ ಅಲ್ಲ, ಏನು ಲೂಟಿ ಹೊಡ್ಕೊಂಡು ಕೂತವ್ರಲ್ಲ, ಆ ಲೂಟಿ ಹಣದಿಂದ ಕೊಡ್ತಾ ಇದ್ದಾರೆ, ತಗೊಳ್ಳಿ. ಪಾಪ ಇನ್ನೂ ಚುನಾವಣೆ ಡಿಕ್ಲೇರ್ ಆಗಿಲ್ಲ, ಆಗಲೇ ಎರಡು ತಿಂಗಳು ಮುಂಚೆನೇ ಅಡ್ವಾನ್ಸ್ ಆಗಿ ಗಿಫ್ಟ್ ಪ್ಯಾಕೆಟ್ ಕಾಂಪಿಟೇಷನ್ ಮೇಲೆ ಕೊಟ್ಕೊಂಡು ಹೊರಟವ್ರೆ. ಒಳ್ಳೆ ಕೆಲಸ ಮಾಡಿದ್ರೆ ಈ ಗಿಫ್ಟ್ ಪ್ಯಾಕೆಟ್ ಕೊಡಬೇಕಾ ಚುನಾವಣೆ ನಡೆಸೋದಕ್ಕೆ?
ಸರ್ ಅವರು ಮತ್ತೊಂದು ಹೇಳ್ತಾರೆ sir, D K Shiv D K Suresh ಅವರು ಅವ್ರಿಗೆ ಕುಮಾರಸ್ವಾಮಿ ಅವ್ರ ಹತ್ರ ಡಬ್ಬ ಇದೆ ರೀಲ್ ಒಳಗಡೆ, ನಾನು ರೀಲ್ ಬಿಟ್ಕೊಂಡೇ ಬಂದಿರೋದು, ನಾನು ಬರೀ ರೀಲ್ ಇದೆ ರೀಲ್ ಇದೆ ಅಂತ ತೋರಿಸ್ತಾರೆ.
ಹೌದು ಹೌದು, ನನ್ನಿಂದ ಮತ್ತೆ ಆ ರೀಲ್ ಬಗ್ಗೆ ಚರ್ಚೆ ಮಾಡಿ ಅವ್ರ ಬದುಕೇನಿತ್ತು ಹಿಂದೆ ಬಂದ್ರಲ್ಲ, ದೊಡ್ಡಹಳ್ಳಿಲಿ ಕೋಡ ಕೋಡಹಳ್ಳಿ ಹಳ್ಳೀಲಿ, ಅದನ್ನು ಮತ್ತೆ ಜ್ಞಾಪಕ ಯಾಕೆ ಮಾಡ್ಕೊತೀರಿ?
ಕನ್ಫ್ಯೂಸ್ ಆಯ್ತು.
ಇವತ್ತು ಚೆನ್ನಾಗಿ ಬೆಳೆಸಿದ್ದಾರೆ ಜನ, ಲೂಟಿ ಹೊಡೆದು ಬೆಳೆದಿದ್ದೀರಿ. ಅವತ್ತಿನ ದಿನಗಳು ಯಾಕೆ ನೆನ್ಕೋತೀರಿ ರೀಲ್ ಬಗ್ಗೆ? ಯಾವ ರೀಲ್ ತೋರಿಸ್ತಾ ಇದ್ರಿ ಅನ್ನೋದು ಗೊತ್ತಿಲ್ವಾ ಜನಕ್ಕೆ? ಅಲ್ಲಿ ಯಾವ ರೀಲ್ ತೋರಿಸ್ತಾ ಇದ್ರು ಅಂತೇಳಿ ಆ ರೀಲ್ ನಾನು ತೋರಿಸ್ಕೊಂಡು ಬಂದಿಲ್ಲ.
ಅಲ್ಲಿ ಸುಮ್ಮನೆ ಬುಟ್ಟಿಲ್ಲ
ನಾನು ಬಂದಿರೋದು ಜನಗಳ ಬದುಕನ್ನು ಸರಿಪಡಿಸ್ತಕ್ಕಂಥ ರೀಲ್ ಬಿಟ್ಕೊಂಡು ಬಂದಿದ್ದೀನಿ. ಅವ್ರು ರೀಲ್ ಏನು ಬಿಟ್ಟಿದ್ದಾರೆ?
ಅಲ್ಲ, ಅವರು ನೀವು ಸುಮ್ಮನೆ ಬುಟ್ಟಿನಲ್ಲಿ ಹಾವಿದೆ ಹೇಳ ಅಂತ ಹೇಳ್ತೀರಾ, ಬಟ್ ಏನು ಬಿಡಲ್ಲ ಅಂತ ಅವ್ರು ಹೇಳೋದು.
ಅಯ್ಯೋ, ಎಷ್ಟು ಬೇಕು, ಎಷ್ಟು ಬಿಡ್ಬೇಕಾ
ಮುಂದೆ ಮಾತಾಡ್ತೀನಿ ಅಂದಿದ್ದಾರೆ ಸರ್. ಕಲ್ಲು ಹೊಡಿತಾ ಇದ್ನ, ಕಸ ಹೊಡಿತಾ ಇದ್ನ ಗೊತ್ತಿಲ್ಲ, ಮುಂದೆ ಮಾತಾಡ್ತೀನಿ.
ನೋಡಿ. ನಾನು ನಾನು ನನ್ನ ವೃತ್ತಿ ಬಿ ಎಜುಕೇಷನ್ ನಾನು ಮಾಡ್ತಾ ಇದ್ದಾಗಲೇ ಬೆಂಗಳೂರು ನಗರದಲ್ಲಿ ನಾನು ಮೂರು ವೆಹಿಕಲ್ ಇಟ್ಕೊಂಡಿದ್ದೆ, ಲಾರಿಗಳನ್ನ. ಬೆಂಗಳೂರು ನಗರದ ಕಸ ವಿಲೇವಾರಿಯ ಒಂದು ಟೆಂಡರ್ನ ಎರಡು ಮೂರು ವಾರ್ಡ್ನಲ್ಲಿ ತೆಗೆದುಕೊಂಡಿದ್ದೆ. ಗೌರವಯುತವಾಗಿ ಬದುಕಿದ್ದೇನೆ. ಇವ್ರ ಥರ ಸರ್ಕಾರದ ಭೂಮಿಗಳನ್ನ ಸುಳ್ಳು ಸುಳ್ಳು ಲೆಕ್ಕ ಕೊಟ್ಕೊಂಡು ಹಲವಾರು ಕುಟುಂಬಗಳನ್ನ ಬೀದಿಗೆ ತಂದಿಟ್ಟು ಆ ರೀತಿ ಕಲ್ಲೊಡೆದು ಜೀವನ ಮಾಡಿಲ್ಲ. ನನ್ನ ಜೀವನವೇ ಬೇರೆ, ಅವ್ರ ಜೀವನವೇ ಬೇರೆ.
ಸರ್, ಶರಣಗೌಡ ಕಂದಕೂರ್ ಅವ್ರನ್ನ ಏನಾದರೂ ಸಮ್ ಇದು ಮಾಡಿದ್ರೆ ಸರ್?
ನನ್ನ ಸ್ನೇಹಿತ, ನನ್ನ ಕುಟುಂಬದ ಸದಸ್ಯ ಅವನು, ನನ್ನ ತಮ್ಮ ಅವನು ಮಾತಾಡ್ತಾನೆ. ಅವನ ಬಗ್ಗೆ ನಿಮ್ಗೆ ಯಾಕೆ ಅನುಮಾನ?
ಅಲ್ಲ, ಅವರು ಸಿದ್ದರಾಮಯ್ಯ ಋಣ ನನ್ನ ಮೇಲೆ ಇದೆ ಅಂತೇಳಿ ಅವ್ರು ನಿನ್ನೆ ನಿನ್ನೆ ಹೇಳಿದ್ದಾರೆ ಸರ್.
ಯಾರ್ದು ಇದೆ ಪಾಪ ಈ ಕೆಲಸ ಮಾಡಿಸು ಮುಖ್ಯಮಂತ್ರಿಗಳಲ್ವಾ, ಅವರ ಏರಿಯಾಗಳಿಗೆ ಅವರ ಶಾಸಕ ಸ್ಥಾನದಲ್ಲಿ ಹೋಗಿ ಅರ್ಜಿ ಕೊಟ್ಟಿರ್ತಾರೆ, ಕೆಲಸ ಮಾಡಿಕೊಟ್ಟಿರ್ತಾರೆ. ಅದು ನೆನೆಸ್ಕೊಳ್ಳೋದು ನಮ್ಮ ಸಂಸ್ಕೃತಿ ಅಲ್ವಾ?
ಅಲ್ಲ, ಈಗ
ಆ ಊರ ಆ ಊರಿನ ಅಭಿವೃದ್ಧಿಗೆ, ಗುರುಮಿಟ್ಕಲ್ನ ಅಭಿವೃದ್ಧಿಗೆ ಪೈನಾದ್ರು ಕೊಟ್ಟಿದ್ರೆ ಅದನ್ನು ನೆನೆಸ್ಕೊಂಡಿದ್ದಾರೆ, ತಪ್ಪೇನಿದೆ?
ಸರ್, ರಾಜ್ಯಸಭಾ ಚುನಾವಣೆಗೆ ಮತ ಹಾಕೋದಕ್ಕೆ ಅವಶ್ಯಕತೆ ಇದ್ದರೆ ಕೇಳ್ತೀಯ, ಕೇಳಿದ್ರೆ ನಾನು ಯೋಚನೆ ಮಾಡ್ತೀನಿ ಅಂತ ಹೇಳಿದ್ದಾರೆ ಸರ್.
ಅದು ನಾಳೆ ಗೊತ್ತ ನಾಳೆ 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 ಗೊತ್ತಾಗುತ್ತೆ ನಮಗೆ.
ಸರ್ ಸರ್ ಲೋಕಸಭಾ ಸರ್ ಲೋಕಸಭಾ ಚುನಾವಣೆ ನೀವು ಸ್ಪರ್ಧೆ ಮಾಡ್ತೀರಾ?
ಸರ್, ಮಂಡ್ಯದಿಂದ ನಿಖಿಲ್ ಅವ್ರು ಸ್ಪರ್ಧೆ ಮಾಡ್ತಾರೆ ಸರ್. ಮಂಡ್ಯದಿಂದ ನಿಖಿಲ್ ಅವ್ರು ಸ್ಪರ್ಧೆ ಮಾಡ್ತಾರೆ ಅಂತ ಒಂದು ಚರ್ಚೆ.
ಎಷ್ಟು ಸಲ ಹೇಳೋದಣ್ಣ ಅವ್ನು ನಿಖಿಲ್ ನಿಖಿಲ್ ಎಷ್ಟು ಎಷ್ಟು ಸಲ ಹೇಳಬೇಕು?
ಅದಲ್ಲ ಸರ್, ಈಗ
ಎಷ್ಟು ಸಲ ಹೇಳಿದ್ದಾನೆ?
ನೀವೊಂದ್ಸಲ ಹೇಳ್ಬಿಡಿ ಸರ್, ನೀವೊಂದ್ಸಲ ಹೇಳ್ಬಿಡಿ ಸರ್.
ಏನು ಈಗ ನಿನ್ನೆನೂ ಸಹ ನಾವೊಂದು ಸಭೆ ಮಾಡಿದ್ದೇವೆ. ರಾತ್ರಿ ಒಂದೂವರೆ ಗಂಟೆವರೆಗೂ ಸುದೀರ್ಘವಾಗಿ ಮಂಡ್ಯ ಜಿಲ್ಲೆಯ ನಮ್ಮ ಮಾಜಿ ಶಾಸಕರುಗಳು, ಹಾಲಿ ಶಾಸಕರೇನಿದ್ದಾರೊಬ್ಬರು, ಎಲ್ಲರೂ ಕೂತು ಚರ್ಚೆ ಮಾಡಿದ್ದೇವೆ. ಹಲವಾರು ವಿಷಯಗಳು ಚರ್ಚೆ ಮಾಡಿ ಚುನಾವಣೆಯಲ್ಲಿ ಗೆಲ್ತಕ್ಕಂಥ ದೃಷ್ಟಿಯಿಂದ ಏನಾಗಬೇಕು ಅಂತಕ್ಕಂಥದ್ದು ಅವರೆಲ್ಲರ ಭಾವನೆಗಳನ್ನು ವ್ಯಕ್ತಪಡಿಸಿದ್ದಾರೆ. ಅದೆಲ್ಲವನ್ನು ಕ್ರೋಢೀಕರಿಸಿದ್ದೇನೆ. ಇನ್ನು ಬೇರೆ ಬೇರೆ ರೀತಿಯಲ್ಲಿ ನಡೀತಾ ಇದೆಯಲ್ಲ, ಏನೋ JDS ಕೈಯೇ ತಪ್ಪೋಯ್ತು ಅಂತಲೂ ಕೆಲವರು ಮಾತನಾಡ್ತಾರೆ. ಸೀಟ್ ಹೊಂದಾಣಿಕೆ ಆಗಬೇಕಲ್ಲ,
ಹಾಂ, ಸ್ಪರ್ಧೆ ಮಾಡ್ತೀನಿ ಅಂತಲೇ ಹೇಳ್ತಾ ಇದ್ದಾರೆ ಸರ್.
ಯಾರು ಅದು ಅವ್ರಿಗೆ ಸೇರಿದ್ದು.
ಸೀಟ್ ಸಿಗಲಿ ಬಿಡಲಿ, ಸುಮಲತಾ ಅವರು ಸ್ಪರ್ಧೆ.
ಅವ್ರ ಬಗ್ಗೆ ನಾನು ಯಾಕೆ ಮಾತಾಡ, ದೊಡ್ಡವರಿದ್ದಾರೆ, ದೊಡ್ಡವ್ರ ದೊಡ್ಡವ್ರ ಬಗ್ಗೆ ನಾನು ಯಾಕೆ ಮಾತಾಡಲಿ?
ನಿನ್ನೆ ಸಭೆ ಮಾಡಿದ್ದಾರೆ ಸರ್ ಬೆಂಗಳೂರಲ್ಲಿ.
ಅವರು ದೊಡ್ಡವರಿದ್ದಾರೆ. ನಾವು ನಮ್ಮ ಪಕ್ಷ ಸಣ್ಣ ಪಕ್ಷ ಇದು. ಈ ಸಣ್ಣ ಪಕ್ಷದಿಂದ ಏನು ಕೆಲಸ ಮಾಡ್ಬೇಕು ಮಾಡ್ತೀವಿ.
ಸರ್ ನೀವು ಸರ್ ನೀವೇನೋ ಸ್ಪರ್ಧೆ ಮಾಡೋ ಇಚ್ಛೆ ಇಚ್ಛೆ ಇದೆಯಾ ಸರ್ ಲೋಕಸಭಾ ಚುನಾವಣೆಯಲ್ಲಿ?
ಎಷ್ಟು ಸಲ ಹೇಳೋಣ,
ಸರ್, ಚಿಕ್ಕಬಳ್ಳಾಪುರದಿಂದ.
ಅಲ್ಲ ಸರ್, ನಿಮ್ಮ ಹೆಸರು?
ಪಾಪ ಜ ಬಯಸ್ತಾರೆ, ಕಾರ್ಯಕರ್ತರು ಬಯಸ್ತಾರೆ ಕುಮಾರಸ್ವಾಮಿ ನಿಲ್ಲಬೇಕು ಅಂತೇಳಿ. ಎಷ್ಟು ಕಡೆ ನಿಲ್ಲಕ್ಕಾಗತ್ತೆ ನಾನು? ಅದರಿಂದ ನೋಡೋಣ. ಸಮಯದಲ್ಲಿ ಪಕ್ಷಕ್ಕೆ ಇವತ್ತು ನಮಗೆ ಇಪ್ಪತ್ತೆಂಟು ಸ್ಥಾನ ಗೆಲ್ಲಬೇಕು, ಅದು ನನ್ನ ಗುರಿ ಇರ್ತಕ್ಕಂಥದ್ದು. ಆ ಇಪ್ಪತ್ತೆಂಟು ಸ್ಥಾನ ಗೆಲ್ತಕ್ಕಂಥದ್ರ ಕಡೆ ನನ್ನ ಗಮನ ಇದೆಯೇ ಹೊರತು ನಾನು ವೈಯಕ್ತಿಕವಾದಂಥ ಸ್ಥಾನಮಾನಗಳ ಬಗ್ಗೆ ನಾನು ಚಿಂತೆ ಮಾಡಿಲ್ಲ.